Hi namaste ಮಾತೆರೆಗ್ಲ Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ನಮಸ್ಕಾರ ಮಾತೆರೆಗ್ಲ ಪುಲ್ಯ ಕಾಂಡದ ಸೊಲ್ಮೇಲು. ಇನಿ ಕಾಂಡೆ ತುಲೆಗೆ ಇನಿತ ಒಂಜಿ ವಾತಾವರಣ ಕಾಂಡೆ ಲಕ್ಕನಗನೆ ಮಾತ ನಾಲ್ ಮೇಟ್ಲ ಮೈಂದಡ್ ಮುರ್ಕುದು ಪೋತುಂಡು. ಅಂತೂ ಮೈಂದ್ ಒರ ಒರ ಬೆಚ್ಚ ಇಪ್ಪುಂಡು. ಇನಿತ ಮೈಂದ್ ಸಿಮ ಉಂಡು. ಅಂಚ ಇನಿತ ಮೈಂದದ ಪರಿಣಾಮ ದಾದ ಆಪುಂಡು ಗೊತ್ತುಜಿ ಪ್ರಕೃತಿದ ಒಂಜಿ ಬದಲಾವಣೆ. ಅಂಚ ಇನಿ ಇನಿತ ಮೈಂದಡ್ ಒಂಜಿ ಮಾಡುಗ್ ಬರ್ಸ ಬೂರ್ಲೆಕನೆ ಪಟ ಪಟ ಪಂದ್ ಬೂರೊಂದುಂಡು. ಅಂಚನೆ ಯಾನ್ ಇನಿ ಕಾಂಡೆ ತಿಂಡಿಗ್ ಅರಿ ನನತಿತ್ತೆ ಕೋಡೆ. ಅಂಚ ನೀರ್ ದೋಸೆ ಮಲ್ಪುಗ ಪಂದ್. ನೀರ್ ದೋಸೆ ಅಂತೂ ಎಂಕ್ ಮಲ್ಪುನ್ ಪಂಡನೆ ಒಂತೆ ಗರ್ವ ಬರ್ಪಿಂದು ದಾಯೆ ಪನ್ನಗ ಇಡೀ ದಿನ ಮಲ್ತದೆ ಮುಗಿಯುಜಿ. ಅಂಚ ನೀರ್ ದೋಸೆ ಆಂಡಲ ಇನಿ ಮಲ್ತೊಂದುಲ್ಲೆ. ಸಾನ್ನಿಧ್ಯ ಪನೊಂದುಲ್ಲೊಲು ಅಮ್ಮ ತೂಲೆ ವಾ ನಮ್ನಿ ಮೈಂದ್ ಬೈದು ನಮ್ಮಂದ್. ಅಂಚ ಜೋಕ್ಲೆಗ್ಲಾ ಹುಷಾರ್ದಾಂತೆ ಪೂರ ಆಂಡ್. ಒರ ಎಂಕ್ ಬತ್ತುಂಡು ಎಂಕ್ ಆದ್ ಧ್ರುವಿಗ್ ಸಾನ್ನಿಧ್ಯಗ್ ಮಾತ ಜ್ವರ ಅವು ಉಂದು ಪಂದ್ ಪೂರಲ ಒರನೆ ಸುರು ಆಂಡ್. ಅಂಚಾದ್ ಮಿಡಲ್ಡ್ ಎಂಕ್ ವಾ ವ್ಲಾಗ್ಲ ಎಂಕ್ ವೀಡಿಯೋ ಅಪ್ಲೋಡ್ ಮಲ್ಪರೆ ಆತುಜಿ. ಅಂಚನೆ ಇನಿತ ಒಂಜಿ ವೀಡಿಯೋಲ ನಾಲ್ ದಿನತ ಪಿರವುದ ವೀಡಿಯೋ. ಏಪೇಪದ ವೀಡಿಯೋ ಪಾಡ್ದ್ ಇನಿತನೆ ವೀಡಿಯೋ ಪಂದ್ ಯಾನ್ ಪನ್ಪುಜಿ. ದಾಯೆ ಪನ್ನಗ ಅಂಚ ಪಂದ್ ಏತೋ ಜನ ವ್ಲಾಗ್ ಮಲ್ತೊಂದುಲ ಉಲ್ಲೆರ್. ಆಂಡ ಯಾನ್ ಪನ್ಪೆ ನಾಲ್ ದಿನತ ಪಿರವುದ ವೀಡಿಯೋ ಪಂದೆ. ದಾಯೆ ಪನ್ನಗ ಎಂಕ್ ಇನಿತ ವೀಡಿಯೋ ಪಾಡುಂಡ ಯಾನ್ ಇನಿತಂದೆ ಪನ್ಪೆ. ನಮ ಮೋಸ ಮಲ್ತದ ಕುಡೊರಿಯಗ್ ನಮ ಮಲ್ಪೊಡು ಪಂದಿಜ್ಜಿ ಐಕೋಸ್ಕರ. ಅಂಚನೆ ಎಂಕ್ ಸಪೋರ್ಟ್ ಮಲ್ಪುನಗುಲ ಏತೋ ಜನ ಉಲ್ಲರ್ ಐಕೋಸ್ಕರ ಇನಿತ ವೀಡಿಯೋ ಯಾನ್ ಮೊರಣಿದ ವೀಡಿಯೋನು ಇನಿ ಯಾನ್ ನಿಗಲೆಗ್ ಅಪ್ಲೋಡ್ ಮಲ್ತಿನಿ ಈ ಒಂಜಿ ದಿನೊಟು. ಅಂಚ ನೀರ್ ದೋಸೆ ಮಲ್ತದ ನೀರ್ ದೋಸೆಗ್ ತಕ್ಕ ತಾರೈದ ಚಟ್ನಿಲ ಕಡೆದೆ. ನೀರ್ ದೋಸೆಗ್ ಚಟ್ನಿ ಅತ್ತಡ ಸಾರ್ ದಾಲ ಇತ್ತಂಡ ತಿನರೆಗ್ ಲಾಯ್ಕ್ ಆಪುಂಡು. ಇಜಿಂಡ ಅವು ದೋಸೆ ತಿನ್ಲೆಕ್ಕನ ಆಪುಜಿ. ಐಕೋಸ್ಕರ ಏಪಲ ಮಲ್ಪುವೆ.
ಸಾನ್ನಿಧ್ಯ ಸ್ಕೂಲ್ ಪೋರೆ ಪಿದಾಡಿಯೋಲು ಎಂಚಿನ ಇತ್ತೆ ಗಂಟೆ ಎರಡು ಮರ ಅವ್ನು ಬತ್ತಂಡು ಆಂಡಲ ತುಲೆಗೆ ಗುಡ್ಡೆಡು ಮೈಂದು ಪೋರೆ ಕೇನಜ್ಜಿ ಬರ್ಸ ಬರ್ಸದ ಪನಿ ತಲ್ಕನೆ ಪೂರೊಂದುಂಡು ಮೈಂದು. ಬಲ ಬಲ ಬರ್ಪಡೆ ಚಪ್ಪಲ್ ಬಾಡು ಬಲ ಹೇಗಾಯ್ತಲ್ಲ ಹಾಕೋದು ಬ್ಯಾಂಡ್ ವಾದ್ಯ ಮಲ್ಪುನ ತುಲತೆ.
ಸಾನ್ನಿಧ್ಯನ ಶಾಲೆಗ್ ಬುಡ್ದು ಬತ್ತೆ. ಅಂಚನೆ ಇತ್ತೆ ಧ್ರುವಿನ್ಲ ತಯಾರು ಮಲ್ಪರುಂಡು. ಅಂಚ ಧ್ರುವಿನ್ಲ ಬೊಕ್ಕ ಬಾಲ್ವಾಡಿಗ್ ಬುಡ್ರೆಂಡು. ಇನಿತ ಒಂಜಿ ಸೂರ್ಯನ ಬೊಲ್ಪುಗು ಈ ಒಂಜಿ ಪ್ರಕೃತಿದ ಪೊರ್ಲು ನಿಗಲ್ನೊಟ್ಟುಗು ಯಾನ್ ವೀಡಿಯೋ ಶೇರ್ ಮಲ್ತೊಂದುಲ್ಲೆ.
ಈ ಒಂಜಿ ವೀಡಿಯೋನ ಎಂಕ್ ತೂದು ಸಪೋರ್ಟ್ ಮಲ್ಪುನ ಮಾತೆರೆಗ್ಲ ಮಸ್ತ್ ಸೊಲ್ಮೆಲು. ದಾಯೆ ಪನ್ನಗ ಎಂಕ್ ವೀಡಿಯೋ ಬತ್ತುಜಿ, ದಾಯೆ ವೀಡಿಯೋ ಮಲ್ದುಜ ಪಂದ್ ಎಂಕ್ ಕೇಂದಿನಗುಲ್ಲ ಉಲ್ಲೆರ್. ಐಕೋಸ್ಕರ ಅಗಲೆಗೋಸ್ಕರ ವೀಡಿಯೋ ಮಲ್ಪುಗ ಪಂದ್ ಮನಸಾಪುಂಡು. ಕೆಲವೊಂಜಿ ಸಲ ನಮ್ಮ ಒಂಜಿ ಪರಿಸ್ಥಿತಿಲ ಸರಿ ಇಪ್ಪುಜಿ, ಆ ಪೊರ್ತುಡು ವೀಡಿಯೋ ಮಲ್ಪರೆಲ ಆಪುಜಿ, ವೀಡಿಯೋ ಮಲ್ಪರೆ ಮನಸ್ಸುಲ ಬರ್ಪುಜಿ, ಅಂಚಿನ ಒಂಜಿ ಸಂದರ್ಭಲ ಬರ್ಪುಂಡು. ಐಕೋಸ್ಕರ ನಿಗುಲು ಮಾತ ಎನ್ನ ವೀಡಿಯೋ ತೂದು ಸಪೋರ್ಟ್ ಕೊರ್ಪರ್ ಪನ್ಪಿನೆಕ್ ಯಾನ್ ವ್ಲಾಗ್ ಏಪಲ ನಿಗಲೆಗ್ ಶೇರ್ ಮಲ್ತೊಂದು ಉಪ್ಪುವೆ. ಏಪಲ ಸ್ಟಾಪ್ ಮಲ್ಪುಗ ಪಂದ್ ಮನಸ್ಸು ಆತಿನಲ ಉಂಡು. ಕೆಲವೇರು ದಾದ ಪನ್ಪೆರ್ ಪನ್ನಗ ಮೊಲೆಗ್ ದಾದ ಬೇಲೆ, ಮೊಲೆಗ್ ವೀಡಿಯೋ ಮಲ್ಪುನ ಅಪ್ಲೋಡ್ ಮಲ್ಪುನ ಒಂಜೇ ಬೇಲೆ ಪಂದ್. ಕೆಲವೆರೆಗ್ ನಮ್ಮ ಸಮಯ ಸಂದರ್ಭ ಮಾತಲ ಅರ್ಥ ಆದಿಪ್ಪುಂಡು. ಅಂಚಿನಗುಲು ನನಲ ವೀಡಿಯೋ ಮಲ್ಪು, ಎಂಕಲ್ನ ಸಪೋರ್ಟ್ ನಿಕ್ಕ್ ಉಂಡು ಇಂದ್ ಪನ್ಪಿನಗುಲ್ಲ ಉಲ್ಲೆರ್. ಅಂಚಾದ್ ಮಾತ ಜನಕುಲ್ನಲ ನಮ ಅರ್ಥ ಮಲ್ತೊಂದು ಪೋಡಾಪುಂಡು. ದಾಯೆ ಪನ್ನಗ ನಮಕ್ ಎಡ್ಡೆ ಮಲ್ಪುನಗಲೆನ ಅರ್ಥ ಮಲ್ಪೊಡು, ನಮಕ್ ಹಾಳ್ ಬಯಕುನಗಲೆಡ್ದ್ಲ ನಮ ಮಿತ್ತ್ ಬರ್ಪ. ಉಂದು ಮಾತ ಪ್ರಕೃತಿದ ಬದಲಾವಣೆ ಆಯಿಲಕ್ಕನೆ ಮನುಷ್ಯನ ಜೀವನಡ್ಲ ಕೆಲವರ ಅಗಲ್ನ ಒಂಜಿ ಮನಸ್ಥಿತಿಲ ಬದಲಾವಣೆ ಆವೊಂದುಪ್ಪುಂಡು. ಅಂಚೆನೆ ಕಾಂಡೆದ ಪೊರ್ಲು ನಿಗುಲು ತೂಯರತೆ ಏತ್ ಶೋಕುಂಡು. ಅಂಚ ಕಾಂಡೆ ಇತ್ತಿಲಕ್ಕ ಬಯ್ಯಡ್ ಉಂಡ ತೂವರೆ ಪೋಂಡ ಇನ್ನಿತ ವೀಡಿಯೋ ನಿಗುಲು ಫುಲ್ ತೂಲೆ. ನಮ್ಮ ದೇವೆರ್ನ ಕೈಟೆ ಮಾತಲ ಉಪ್ಪುಂಡು. ದಾಯೆ ಪನ್ನಗ ದೇವೆರ್ ಎಂಚ ನಡತೊಂದು ಪೋಪೆರ್ ಅಂಚನೆ. ಎನ್ನ ಮಗಳ್ಡೆ ಯಾನ್ ಇತ್ತೆ ಕಾಂಡೆ ಪನ್ನಿ, ಅಮ್ಮ ದಾದೆ ಅಮ್ಮ ಇಂಚ ಎಕಡೆ ಮೈಂದಿತ್ತುಂಡು ಇಂದ್ ಪನೊಂದಿತ್ತೊಲು. ಐಕೆ ಯಾನ್ ಪಂಡೆ ಇತ್ತೆ ಮೈಂದುಂಡು ಗೊತ್ತುಜ್ಜಿ ಬಯ್ಯಡ್ ಎಂಚ ಪಂದ್ ಪಂದ್. ಅಂಚನೆ ಇನ್ನಿತ ಒಂಜಿ ದಿನಲ ಇತ್ತುಂಡು. ಅಂಚ ಇನ್ನಿತ ವ್ಲಾಗ್ ನಿಗ್ಲೆ ಗೊತ್ತಾವು. ಮನುಷ್ಯ ಪ ಎನ್ನಿಲಕ್ಕ ದಾಲ ಆಪುಜಿ, ಮನುಷ್ಯ ಎನ್ನಿನಕ್ಕ ಮನುಷ್ಯನೇ ಮಲ್ತೊಂದು ಪೋಡತ್ತಂದೆ ದೇವೆರ್ನ ಒಂಜಿ ಬೇತೆನೆ ಉಪ್ಪುಂಡು ನಿರ್ಣಯ. ಅಂಚ ದೇವೆರ್ನ ಮಿತ್ತ್ ಮನುಷ್ಯ ಅಂತೂ ಅತ್ತೇ ಅತ್ತ್. ಯಾನ್ ಉಲೈದ ಒಂತೆ ಬೇಲೆ ಪೂರ ಆದ್ ಪಿದಯ್ಡ್ ಜಾಲ್ ಮಾತ ಅರ್ತೊಂದುಲ್ಲೆ. ಜಾಲ್ಡೆಂತು ಗಲೀಜಿ ಬರೊಂದಿಪ್ಪುಂಡು. ಇತ್ತೆ ಲಾಯ್ಕಡ್ ಅಂಬಿ ಮಾತ ಅರ್ದುಂಡು, ಅಂಚಾದ್ ಒಂತೆ ಗಲೀಜಿ ಕಮ್ಮಿ ಉಂಡು. ಇಜ್ಜಿಂಡ ಪೊಯ್ಯ ಅವು ಉಂದು ಪಂದ್ ರಾಸಿ ಬೂರೊಂದುಪ್ಪುಂಡು ಜಾಲ್ಡ್. ಅಂಚ ಜಾಲ್ ಮಾತ ನಾಲ್ ಮೈಟ್ಲ ಅಂಬಿ ಅರ್ತದಂತು ಬಾರಿ ಪೊರ್ಲುಂಡು ನಮ್ಮ ಜಾಲ್. ಮೇರ್ ದಾದನ್ನಗ ಈ ಒಂಜಿ ಮೀನ್ ಕಂದೆರ್ ನೆಕ್ಕೆ ನಮ್ಮ ಆಂಜಿ ಆಯೆ ನನ ಪನ್ಪೆರ್ ಮೀನ್ ಎಂಕ್ ಸರಿಕಟ್ಟ್ ಗೊತ್ತುಜ್ಜಿ ನೆತ್ತ ಪುದರ್. ಆಂಡ ಬಾರಿ ಅಪರೂಪದ ಮೀನಿಂದ್ ಪನ್ಪೆ ಯಾನ್. ದುಂಬು ಮಾತ ಈ ಮೀನುನು ಸುಮಾರ್ ಸಲ ಫ್ರೈ ಮಾತ ಮಲ್ದೆ ಯಾನ್. ಅಂಚ ಬಾರಿ ಅಪರೂಪಡ್ ಈ ಒಂಜಿ ಮೀನ್ ಕಂದೆರ್. ಅಂಚ ಈ ಒಂಜಿ ಮೀನ್ ಇತ್ತೆ ಬಯ್ಯಡ್ ಫ್ರೈ ಮಲ್ಪೊಡು ಪಂದ್. ಬಯ್ಯದ ಯಾನ್ ವೀಡಿಯೋನು ನಿಗಲೆಗ್ ಮಧ್ಯಾಹ್ನದ ವೀಡಿಯೋನು ಸ್ಟಾಪ್ ಮಲ್ತುದು ಬಯ್ಯಡ್ ಕಂಟಿನ್ಯೂ ಮಲ್ತಿನಿ. ಬಯ್ಯಡ್ ದಾದ ಪನ್ನಗ ಆಜಿ ಗಂಟೆಡ್ ಸುರುವಾತಿನ ತೆಡಿಲ್ ಬರ್ಸ ಅಂತೂ ಪತ್ತೊಂಜಿ ಗಂಟೆ ಮುಟ್ಟಲ ಇತ್ತುಂಡು. ಇನಿತ ಒಂಜಿ ತೆಡಿಲ್ ಬರ್ಸ ಎಂಚ ಪನ್ನಗ ಗಾಳಿ ಅಂತೂ ಜೋರಿತ್ತುಂಡು. ಗಾಳಿಡ್ ಶೀಟ್ ಮಾತ ಕುರುಬಾಕಿಲ್ದಲ್ಪ ಶೀಟುಲ ಕೆಲವು ಲಕುದಿತ್ತ. ಆ ನಮ್ನಿದಲ ಗಾಳಿ, ಆ ನಮ್ದಲ ಸೆಡಿಲ್, ಆ ನಮ್ದಲ ಬರ್ಸ ಇಂದ್ ಪನೊಲಿ. ಅಂತೂ ದೇವೆರ್ನ ಎನ್ನೆ ದೇವೆರ್ನ ಎದುರುಡು ನಮ ದಾಲ ಅತ್ತ್ ದೇವೆರ್ನ ಒಂಜಿ ಗೊಬ್ಬು ಎಂಚ ಉಪ್ಪುಂಡು ಪಂಡ್ರೆ ಆಪುಜಿ. ಪಗೆಲ್ ಯಾನ್ ನಿಕಲೆ ಪಂಡೆ ಏತ್ ಶೋಕು ಅಂಬಿ ಅರ್ದುಂಡು ಪಂದ್ ಬಯ್ಯಡ್ ಅವ್ವೇ ಅಂಬಿ ಮಾತ ಲಕ್ಕೊಂದು ಪೋತುಂಡು. ಅಂತೂ ಅಂಬಿ ಲಕ್ಕೊಂದು ಪೋಂಡಲ ಮಲ್ಲೆಜ್ಜಿ ಅವು ಮರಿಯಲಗ್ ಅಂಬಿ ಅಂದ್ ಒರಿಯುಜಿ. ಆಂಡ ಅರೆಗಾಲಡ್ ಒಂತೆ ನಿರ್ಮಲ ದೀವರೆಗಾತ್ರ ಅಂಬಿ ಅರ್ದಿಪ್ಪ. ಅಂಚ ಅಂಬಿ ಅಂತೂ ಅಲಕ್ಕ ಪೋತುಂಡು. ಅಂಚನೆ ಬರ್ಸಲ ಬೈದುಂಡು. ಅಂತು ನಿಗಲ್ನ ಊರುಡು ಎಂಚ ಬರ್ಸ ಬೈದುಂಡು ಇಂದ್ ಕಮೆಂಟ್ ಮನ್ಪುಲೆ. ಬರ್ಸ ಪಂಡ ಬಾರಿ ಬರ್ಸ. ಬರ್ಸ ಬತ್ತುದು ಕರೆಂಟ್ಲ ಇತ್ತುಜಿ. ಕರೆಂಟ್ ದಾಂತಿನೇಕ್ ಅಂಗಡಿಡ್ ರೆಡಿಮೇಡ್ ಮಸಾಲ ಕಂತುದು ಇನಿತ ಒಂಜಿ ಮೀನುನು ಫ್ರೈ ಮಲ್ತಿನಿ ಯಾನ್. ಅಂಚ ಎಂಕುಲು ಮೀನ್ ಫ್ರೈ ಮಲ್ತುದು ಬೊಕ ವನಸುಲ ಮಲ್ತ. ಅಂತೂ ಇನಿತ ಒಂಜಿ ವೀಡಿಯೋ ನಿಗಲೆಗ್ ಸಿಂಪಲ್ ಆದ್ ಇನಿತ ಒಂಜಿ ವೀಡಿಯೋ ನಿಕ್ಲೆಗೋಸ್ಕರನೇ. ಅಂಚ ನನಾತ್ ವೀಡಿಯೋ ಯಾನ್ ಪಾಡ್ರೆಗ್ ತೂಪೆ ನಿಗಲ್ನ ಸಪೋರ್ಟ್ ಏಪಲ ಉಪ್ಪಡ್. Thank you for watching. Next video ದೊಟ್ಟು ಬರ್ಪೆ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬೈ ಬೈ.